ನಾನು ಇದ್ರದ್ದಲ್ಲದೇ ಒಂದು ಸಬ್ಜೆಕ್ಟ್ ನಾನು ರಾಜ್ಯ ಮಟ್ಟದ ಪ್ರಸ್ತಾಪ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೇನೆ. ಚಿನ್ನ ಸ್ಮಗ್ಲಿಂಗ್ ಆಗ್ತಾ ಇರೋಂಥ ಸಂದರ್ಭ ರಾಜ್ಯದಲ್ಲಿ, ದೇಶದಲ್ಲಿ, ಪ್ರಪಂಚದಲ್ಲಿ ಹೊಸದೇನಲ್ಲ. ಯಾರು ಸ್ಮಗ್ಲಿಂಗ್ ಮಾಡ್ತಾರೆ ಅವ್ರು ಅನುಭವಿಸ್ತಾರೆ. ಆದರೆ ಚಿನ್ನ ಸ್ಮಗಲ್ ಮಾಡಿದಂಥ ವ್ಯಕ್ತಿ ಜೊತೆಗೆ ಕಾಂಗ್ರೆಸ್ಸಿನ ವ್ಯಕ್ತಿಗಳೇ ಗೃಹ ಇಲಾಖೆಯನ್ನು ಒಂದು ರೀತಿಯ ತಪ್ಪಿತಸ್ಥ ಸ್ಥಾನದಲ್ಲಿ ನಿಲ್ಲಿಸ್ತಾ ಇದ್ದಾರೆ ಅನ್ನೋಂಥ ನೋವು ನನಗೆ ಆಗ್ತಾ ಇದೆ. ಮುಖ್ಯಮಂತ್ರಿಗಳಾದಿಯಾಗಿ, ಉಪಮುಖ್ಯಮಂತ್ರಿಗಳಾದಿಯಾಗಿ ಎಲ್ಲರೂ ಕೂಡ ಗೃಹ ಸಚಿವರ ಮನೆಗೆ ಹೋಗ್ಬಿಟ್ಟು ಬರ್ತಾ ಇದ್ದಾರೆ, ತಪ್ಪಲ್ಲ. ಇಲ್ಲಿ ಗೃಹ ಸಚಿವರು ಏನು ಹೇಳಿದ್ರು, ಉಪಮುಖ್ಯಮಂತ್ರಿಗಳು ಏನು ಹೇಳಿದ್ರು ಬಹಳ ಮುಖ್ಯ. ಉಪಮುಖ್ಯಮಂತ್ರಿಗಳು ಗೃಹ ಮಂತ್ರಿಗಳ ಮನೆಗೆ ಹೋಗಿ ಬಂದು ಹೇಳ್ತಾರೆ, ಆ ರನ್ಯಾ ಏನು ಸ್ಮಗ್ಲಿಂಗ್ ಮಾಡಿರೋಂಥ ಹೆಣ್ಮಗಳಿದ್ದಾಳೆ, ಅವರಿಗೆ 40 ಲಕ್ಷ ರೂಪಾಯಿ ನಾನು ಕೊಟ್ಟಿದ್ದೇನೆ ಅಂತ DK ಮಾನ್ಯ ಜಿ ಪರಮೇಶ್ವರ್ ಅವರು ನನಗೆ ತಿಳಿಸಿದರು ಅಂತ ನೇರವಾಗಿ ಉಪಮುಖ್ಯಮಂತ್ರಿ ಶಿವಕುಮಾರ್ ಹೇಳ್ತಾರೆ. ಈ ರೀತಿ ಹೇಳಿದಾರಲ್ಲ DK Shivakumar, ಇದಕ್ಕೆ ನೀವೇನು ಹೇಳ್ತೀರಿ ಅಂತ ಪರಮೇಶ್ವರ್ ಕೇಳಿದ್ರೆ ಅವ್ರು ಹೇಳ್ತಾರೆ, ಯಾರು ಹೇಳಿದ್ರು ಅವ್ರಿಗೆ ಕೇಳ್ಕೊಳ್ಳಿ ಅಂತ. ಇದು ಪರಮೇಶ್ವರು DK Shivakumar ವೈಯಕ್ತಿಕ ವಿಚಾರ ಇದಲ್ಲ, ಕರ್ನಾಟಕ ರಾಜ್ಯದ ಗೃಹ ಮಂತ್ರಿಗಳ ಮೇಲೆ ಬಂದಿರೋಂಥ ಆಪಾದನೆ. ಗೃಹ ಮಂತ್ರಿಗಳು ಹೇಳಿಕೆ ಕೊಟ್ಟಿದ್ದರೆ ಮುಗಿದೋಗ್ತಿತ್ತು. ಸ್ವತಃ ಗೃಹ ಮಂತ್ರಿಗಳು ಯಾರು ಹೇಳಿದ್ರು ಅವ್ರು ಕೇಳ್ಕೊಳ್ಳಿ ಅಂತಂದರೆ, ಹಾಗಾದರೆ ಇದನ್ನು ಗೃಹ ಮಂತ್ರಿಗಳು 40 ಲಕ್ಷ ರೂಪಾಯಿನ ರನ್ಯಾ ಅವರಿಗೆ ಕೊಟ್ಟಿದ್ದಾರೋ ಇಲ್ಲೋ, ED ಅಧಿಕಾರಿಗಳ ಹತ್ರ ಅದು ಹೇಳಿದಾರೋ ಇಲ್ಲೋ, DK Shivakumar ಹೇಳ್ತಾರೋದು ಸತ್ಯವೋ ಅಲ್ವೋ, ಇದು ಇವತ್ತು ಬಹಿರಂಗ ಆಗಬೇಕು. ಕರ್ನಾಟಕ ರಾಜ್ಯದ ಜನ ವೈಯಕ್ತಿಕವಾಗಿ ಪರಮೇಶ್ವರರು DK Shivakumar ಏನೇನು ಮಾತಾಡ್ತಿದ್ರಿ ನಮಗೆ ಸಂಬಂಧ ಇಲ್ಲ. ಗೃಹ ಮಂತ್ರಿ ಸ್ಥಾನವನ್ನು ಒಂದು ರೀತಿ ತಪ್ಪಿತಸ್ಥ ಸ್ಥಾನ ನಿಲ್ಲಿಸಿರೋದು ನಿಜಕ್ಕೂ ರಾಜ್ಯದ ಜನರಿಗೆ ತುಂಬ ನೋವಾಗಿದೆ. ಇದನ್ನು ತುಂಬ ಸ್ಪಷ್ಟನೆ ಮಾಡಬೇಕಾದ್ರೆ ಎಂಕ್ವೈರಿ ಏನಾಗುತ್ತೆ, ED ಏನು ಹೇಳುತ್ತೆ, ಅದು CBIಗೆ ಹೋಗುತ್ತೋ, ಯಾಕಂದರೆ ಅಂತಾರಾಷ್ಟ್ರೀಯ ಸಮಸ್ಯೆ ಇದು. ರನ್ಯಾ ಬರೀ ಕರ್ನಾಟಕದ ಒಬ್ಬ ಹೆಣ್ಮಗಳಾಗಿದ್ದರೆ ಇಲ್ಲಿ ಮುಗೀತಿರಲಿಲ್ಲ, ಅವ್ರು ಬೇರೆ ಬೇರೆ ದೇಶದ ಜೊತೆ ಸಂಪರ್ಕ ಇತ್ತು ಅಂತ ಸುದ್ದಿಗಳೆಲ್ಲ ಬರ್ತಾ ಇದೆ. ಹಾಗಾಗಿ CBIಗೆ ಹೋಗುತ್ತೋ CBIಗೆ ಹೋಗಲ್ವೋ, ನಾನು ಅದಕ್ಕೆ ವಿವರಕ್ಕೆ ಹೋಗಲ್ಲ. ನಾನು ನಾನು ಇದರ ಪರಮೇಶ್ವರ್ ತಪ್ಪಿತಸ್ಥರು ಹೌದೋ ಅಲ್ಲೋ ಅದನ್ನೂ ಹೇಳಲ್ಲ. ಇವರಿಬ್ಬರು ಸಂಭಾಷಣೆ ಇದೆಯಲ್ಲ, ಗೃಹಮಂತ್ರಿ ಸ್ಥಾನದ ಬಗ್ಗೆನೇ ರಾಜ್ಯ ಜನಕ್ಕೆ ಅವಮಾನ ಆಗಂತ, ಅನುಮಾನ ಆಗಂತ, ಅವಮಾನ ಅನ್ನೋಕ್ಕಿಂತ ಅನುಮಾನ ಆಗಂತ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ಬಂದಿದೆ. ಇದ್ರ ಬಗ್ಗೆ ಗೃಹ ಮಂತ್ರಿಗಳು ಪರಮೇಶ್ವರ್ ಅವರು, ಉಪಮುಖ್ಯಮಂತ್ರಿಗಳು DK Shivakumar ಇವರು ಇಬ್ಬರು ಜಂಟಿ ಪತ್ರಿಕಾಗೋಷ್ಠಿನಲ್ಲಿ ಏನು ಹೇಳಬೇಕು ಅನ್ನೋದು, ಏನು ಹೇಳಿದ್ದಾರೆ ಅನ್ನೋದನ್ನು ಕ್ಲಿಯರ್ ಮಾಡಬೇಕು. ಇದನ್ನು ರಾಜ್ಯ ಜನರಿಗೆ ಸ್ಪಷ್ಟ ಮಾಡಬೇಕು ಇಬ್ಬರು ಒಟ್ಟಿಗೆ ಸೇರಿ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ಇನ್ನೊಂದು ಬಹಳ ಮುಖ್ಯವಾದ್ದು ಅಂತಂದರೆ ಜನೌಷಧಿ. ಕೇಂದ್ರ ಸರ್ಕಾರ ಬಡವರಿಗೆ ಅನುಕೂಲ ಆಗಲಿ ಅಂತೇಳಿ ಜನೌಷಧಿ ಕೇಂದ್ರಗಳನ್ನು ನಡೆಸ್ತಾ ಇದೆ. ಪೇಯ್ನ್ ಕಿಲ್ಲರ್ ಮಾತ್ರೆ 4 ರೂಪಾಯಿ ಸಿಗತ್ತೆ ಜನೌಷಧಿ ಕೇಂದ್ರದಲ್ಲಿ. ಹೊರಗಡೆ ಮಾರ್ಕೆಟಿನ ಬೆಲೆ 65 ರೂಪಾಯಿ. ಇವತ್ತು ನಾವು ಇನ್ನೂ ನಿಲ್ಲಿಸಿಲ್ಲ ಅನ್ನೋಂಥ ಮಾತನ್ನ ಒಂದು ಕಡೆ ಮಾನ್ಯ ದಿನೇಶ್ ಗುಂಡೂರಾವ್ ಹೇಳ್ತಾರೆ, ಇನ್ನೊಂದು ಕಡೆ ಹೇಳ್ತಾರೆ ಸಾವಿರಾರು ಜನೌಷಧಿ ಕೇಂದ್ರಗಳಿದೆ, 180 ಸೆಂಟರ್ಸ್ ಮಾತ್ರ ನಾವು ನಿಲ್ಲಿಸಂತ ಯೋಚನೆ ಮಾಡ್ತಾ ಇದ್ದೀವಿ, ಯಾಕೆ ನಿಲ್ಲಿಸ್ತೀರಿ? ಇನ್ನೊಂದು ಕಡೆ ಹೇಳ್ತಾರೆ ಅದೇ ಮಾನ್ಯ ಮಂತ್ರಿಗಳು, ಇಲ್ಲಿ ಅದು ಹೇಳೋದ್ರಿಂದ ಆಸ್ಪತ್ರೆ ಒಳಗಿರೋಂಥ ಔಷಧಿಗಳು ನಾವು ಉಚಿತವಾಗಿ ಕೊಡ್ತೀವಿ. ಉಚಿತವಾಗಿ ಕೊಟ್ಟಿದ್ರೆ ಈ ಮಾತ್ರೆಗಳನ್ನೆಲ್ಲ ಜನೌಷಧಿ ಕೇಂದ್ರಕ್ಕೆ ಹೋಗಿ ಬಡವರು ಯಾಕೆ ತಗೋತಿದ್ರು? ನೀವು ಕೊಡಿ, ಇನ್ನೂ ಉಚಿತವಾಗಿ ಕೊಡಿ, ತುಂಬ ಸಂತೋಷ. ರಾಜ್ಯ ಜನಕ್ಕೆ ಸ್ಪಷ್ಟ ಮಾಡಬೇಕು, ಯಾವುದೇ ಕಾರಣಕ್ಕೂ ಕೂಡ ಜನೌಷಧಿ ಕೇಂದ್ರಗಳನ್ನು ನಾವು ನಿಲ್ಲಿಸೋದಿಲ್ಲ. ಜನೌಷಧಿ ಕೇಂದ್ರಗಳಲ್ಲಿ ಏನಾದರೂ ಪೂರ್ಣ ರಾಜ್ಯದಲ್ಲಿ ನಿಲ್ಲಿಸಿದ್ರೆ ಜನಾಂದೋಲನೆ ಆಗತ್ತೆ, ಉಗ್ರ ಹೋರಾಟಗಳಾಗತ್ತೆ. ಈ ಎಚ್ಚರಿಕೆನ ನಾನು ಮಾನ್ಯ ಈ ಸರ್ಕಾರಕ್ಕೆ ಹೇಳಕ್ಕೆ ಇಷ್ಟಪಡ್ತೇನೆ. ಮುಖ್ಯಮಂತ್ರಿಗಳ ಈ ಕಡೆ ಗಮನ ಕೊಡಬೇಕು, ಅವರೇ ಅರ್ಥ ಸಚಿವರಾಗಿರೋದ್ರಿಂದ. ಹಾಗಾಗಿ ಬಡವರಿಗೆ ಯಾವುದೇ ಕಾರಣಕ್ಕೂ ನೀವು ದ್ರೋಹ ಮಾಡಬೇಡಿ, ಇದು ನಾನು ಒತ್ತಾಯ.